Hi hello, welcome to my channel. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಈ ಒಂದು ಕತೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಸ್ವಲ್ಪನೂ ಸ್ಕಿಪ್ ಮಾಡದೆ ನೋಡಿ. ಎಂದೆಂದಿಗೂ ನಿನ್ನ ಪ್ರೀತಿಯಲ್ಲೇ. ಅಮ್ಮ, ಎಷ್ಟು ಬಾರಿ ಹೇಳಿಲ್ಲ ನಾನು ನಿಂಗೆ ನನ್ನ ಮದುವೆ ವಿಷಯದ ಬಗ್ಗೆ ಮಾತಾಡಬೇಡ ಅಂತ? ನಂಗೀಗಾಗಲೇ ಮದುವೆ ಆಗಿದೆ, ಈ ಜನ್ಮಕ್ಕೆ ಅದೊಂದೇ ಸಾಕು. ಇವತ್ತೇ ಕೊನೆ, ಇನ್ಯಾವತ್ತೂ ಈ ಮನೆಯಲ್ಲಿ ನನ್ನ ಮದುವೆ ಬಗ್ಗೆ ಯಾರೂ ಮಾತಾಡೋ ಹಾಗಿಲ್ಲ. ಪ್ರತಿ ಬಾರಿಯೂ ಮದುವೆಯ ವಿಷಯ ಪ್ರಸ್ತಾಪವಾದಾಗ ಗುಡುಗುತ್ತಿದ್ದಂತೆ ಈ ಬಾರಿಯೂ ಗುಡುಗಿ ಕೋಣೆ ಸೇರಿದ್ದಳು ಆರಾಧ್ಯ. ದಡೆಂದು ಮುಚ್ಚಿಕೊಂಡ ಕದ ಅಂದಿನ ಚರ್ಚೆಗೆ ಪೂರ್ಣವಿರಾಮ ಘೋಷಿಸಿತ್ತು. ರೀ, ಇವಳಿಗೆ ಹೇಗ್ರಿ ತಿಳಿಸಿ ಹೇಳೋದು? ಹೆತ್ತವರ ಸಂಕಟ ಇವಳಿಗ್ಯಾಕ್ರಿ ಅರ್ಥ ಆಗಲ್ಲ? ಅದು ಒಂದು ಮದುವೆ ಏನ್ರಿ? ಮದುವೆ ವಯಸ್ಸು ಮೀರಿದ ಮಗಳು ಇನ್ನೂ ಮದುವೆಯಾಗದೆ ಒಂಟಿಯಾಗೇ ಇದ್ದಾಳೆ ಅಂದ್ರೆ ನಮಗೆ ಚಿಂತೆ ಕಾಡದೆ ಇರುತ್ತಾ ಹೇಳಿ? ಗಂಡ, ಮನೆ, ಮಕ್ಕಳು ಅಂತ ನಗ್ನಗ್ತಾ ಸಂಸಾರ ಮಾಡಿಕೊಂಡಿದ್ರೆ ನಮಗೂ ನಿಶ್ಚಿಂತೆ, ಅವಳ ಭವಿಷ್ಯ ಸುರಕ್ಷಿತವಾಗಿದೆ ಅನ್ನೋ ನೆಮ್ಮದಿ. ಆದರೆ ಈಗ ನಮ್ಮ ನಂತರ ಇವಳಿಗೆ ಯಾರ್ ದಿಕ್ಕು? ಈ ಸಮಾಜದಲ್ಲಿ ಹಿಂದೆ ಮುಂದೆ ಇಲ್ದಿರೋ ಒಂಟಿ ಹೆಣ್ಣು ಬದುಕೋದು ಸುಲಭ ಏನ್ರಿ? ಯಾಕ್ರಿ ಇವಳಿಗೆ ಇದೆಲ್ಲ ಅರ್ಥ ಆಗಲ್ಲ? ಕೊನೆಗಾಲನ ಚಿಂತೆಯಲ್ಲೇ ಕಳೀಬೇಕು ಅಂತ ಆ ದೇವರು ನಮ್ಮ ಹಣೆಯಲ್ಲಿ ಬರ್ದಿದ್ದಾನೋ ಏನೋ. ಒದ್ದೆಯಾದ ಕಣ್ಣಂಚನ್ನು ಸೆರಗಿನ ತುದಿಯಿಂದ ಒರೆಸಿಕೊಳ್ಳುತ್ತಾ ತಮ್ಮ ದುಃಖವನ್ನು ಪತಿಯ ಬಳಿ ತೋಡಿಕೊಂಡರು ನಂದಿನಿ. ಎದೆಗೊರಗಿದ ಪತ್ನಿಯ ಭುಜವನ್ನು ಬಳಸಿ ಅವರನ್ನು ಸಮಾಧಾನ ಮಾಡಲೆತ್ನಿಸಿದ ವಿಶ್ವನಾಥ್ರವರು ತುಂಬಿದ ತಮ್ಮ ಕಣ್ಣುಗಳನ್ನು ಒರೆಸಿಕೊಂಡರು. ಎರಡು ಮನಸ್ಸುಗಳು ಬೇಗುದಿಯಲ್ಲಿ ಬೇಯುತ್ತಿರುವಾಗ ಸಮಾಧಾನದ ಸಿಂಚನವಾಗುವುದಾದರೂ ಎಲ್ಲಿಂದ? ಆರಾಧ್ಯ ಮೂವತ್ತರ ಹರೆಯದಲ್ಲಿರುವ ಚೆಲುವಾದ ಹೆಣ್ಣು, ಅಪ್ಪ ಅಮ್ಮನ ಏಕೈಕ ಸಂತಾನ. ನಗರದ ಪ್ರತಿಷ್ಠಿತ ಕಂಪನಿಯೊಂದರಲ್ಲಿ ತನ್ನ ವಿದ್ಯೆಯಿಂದ ಉದ್ಯೋಗ ಗಿಟ್ಟಿಸಿದವಳು ಕಡಿಮೆ ಸಮಯದಲ್ಲಿ ತನ್ನ ಪ್ರತಿಭೆಯಿಂದ ಉನ್ನತ ಹುದ್ದೆಯನ್ನು ಅಲಂಕರಿಸಿದ್ದಳು. ಗುಣದಲ್ಲಿ ಅಪರಂಜಿ, ಸರಳ ಸಜ್ಜನಳು. ಇದ್ದರೆ ಇಂತಹ ಕುಡಿ ಇರಬೇಕು ಎನ್ನುವಂತೆ ಮಾದರಿಯಾಗಿದ್ದಳವಳು. ಮಕ್ಕಳಿಂದ ತಾವು ಗುರುತಿಸಲ್ಪಟ್ಟರೆ ಹೆತ್ತೊಡಲಿಗೆ ಅದಕ್ಕಿಂತ ಹೆಚ್ಚಿನ ಸಾರ್ಥಕತೆ ಇನ್ನೇನು ಬೇಕು? ಆ ವಿಷಯದಲ್ಲಿ ವಿಶ್ವನಾಥ್ ದಂಪತಿಗಳು ಪುಣ್ಯವಂತರೇ. ಆದರೆ ಅವರಿಗೆ ಕಾಡುತ್ತಿದ್ದದ್ದು ಒಂದೇ ಚಿಂತೆ, ಅದೇ ಮಗಳ ಕನ್ಯಾದಾನ ಮಾಡಿ ಅವಳು ತನ್ನ ಸಂಸಾರ ಹೂಡುವುದನ್ನು ಕಣ್ತುಂಬಿಕೊಳ್ಳಬೇಕೆಂದು. ಆರಾಧ್ಯ ಕೂಡ ಮದುವೆ, ಪ್ರೀತಿ, ಸಂಸಾರ ಎನ್ನುವ ಬಂಧನಗಳಲ್ಲಿ ಪ್ರೀತಿಯಿಂದ ಬೆಸೆಯಲು ಬಯಸುವವಳೆ. ಆದರೆ ಅವಳ ಪಾಲಿಗೆ ಆ ಬಂಧನ ಅವಳನ್ನು ಅದಾಗಲೇ ತನ್ನ ತೆಕ್ಕೆಯಲ್ಲಿ ಬಂಧಿಸಿಯಾಗಿತ್ತು. ಆ ಬಂಧನದಲ್ಲೇ ಅವಳು ತನ್ನ ಉಳಿದ ಜೀವನವನ್ನು ಕಳೆಯಲು ಬಯಸಿದ್ದಳು. ಮಗಳ ಯಾವ ನಿರ್ಧಾರವನ್ನು ಪ್ರಶ್ನಿಸದ ಅಥವಾ ತಿರಸ್ಕರಿಸದ ವಿಶ್ವನಾಥ್ ದಂಪತಿಗಳು ಈ ವಿಷಯದಲ್ಲಿ ಮಾತ್ರ ಅವಳ ಪರವಾಗಿ ನಿಲ್ಲಲು ಸಿದ್ಧರಿರಲಿಲ್ಲ.
ಕಾರಣ, ಅವರ ದೃಷ್ಟಿಯಲ್ಲಿ ಅದು ಮದುವೆಯೇ ಅಲ್ಲ. ಅವರಷ್ಟೇ ಅಲ್ಲ, ಸಮಾಜದ ಪಾಲಿಗೂ ಅದು ಮದುವೆ ಎಂದೆನಿಸಿಕೊಳ್ಳದು. ಆದರೆ ಆರಾಧ್ಯ ಮಾತ್ರ ಅದನ್ನೇ ತನ್ನ ಜೀವನದ ಸೌಭಾಗ್ಯವೆಂದು ತಿಳಿದುಕೊಂಡಿದ್ದಳು. ಮದುವೆಯ ಬಗ್ಗೆ ಯಾಕೆ ಗೊಂದಲ ಹುಟ್ಟಿಕೊಂಡಿತು? ಎಲ್ಲ ವಿಷಯದಲ್ಲೂ ಯೋಚಿಸಿ ನಿರ್ಧಾರ ತೆಗೆದುಕೊಳ್ಳುತ್ತಿದ್ದ ಆರಾಧ್ಯ ಮದುವೆಯ ವಿಷಯದಲ್ಲಿ ತಪ್ಪು ನಿರ್ಧಾರ ತೆಗೆದುಕೊಂಡಳೆ? ಅಥವಾ ತಮ್ಮ ಇಷ್ಟದ ವಿರುದ್ಧ ನಡೆಯುತ್ತಿರುವ ಮಗಳ ನಡೆಯನ್ನು ಒಪ್ಪಿಕೊಳ್ಳದ ವಿಶ್ವನಾಥ್ ದಂಪತಿಗಳ ವಾದದಲ್ಲಿ ಹುರುಳಿದೆಯೇ? ಕೋಣೆಯ ಕದ ಮುಚ್ಚಿದ ಆರಾಧ್ಯ ತನ್ನ ಗತನೆನಪುಗಳ ಮೂಟೆಯನ್ನು ತೆರೆದು ಕೂತಿದ್ದಳು. ನೆನಪುಗಳೇ ಸದ್ಯಕ್ಕೆ ಅವಳಿಗೆ ಜೀವಾಳ. ಅವುಗಳನ್ನು ಮೆಲುಕು ಹಾಕುವುದು, ಮತ್ತೆ ಮೂಟೆ ಕಟ್ಟಿಡುವುದು ಅವಳ ನಿತ್ಯದ ದಿನಚರಿಯಲ್ಲಿ ಬೆರೆತು ಹೋಗಿತ್ತು. ಆದರೆ ಅಂದು ಮತ್ತೆ ಅವಳಿಗಿಷ್ಟವಿಲ್ಲದ ಮದುವೆಯ ವಿಷಯ ಪ್ರಸ್ತಾಪವಾಗಿದ್ದಕ್ಕೆ ಬೇಸರದಿಂದಲೇ ತನ್ನ ನೆನಪಿನ ಸರವನ್ನು ಬಿಚ್ಚತೊಡಗಿದ್ದಳು. ನೆನಪಿನ ಒಂದೊಂದೇ ಮಣೆಗಳು ಕಳಚಲು ಹಳೆ ನೆನಪುಗಳು ಅವಳನ್ನು ತಮ್ಮ ಸೂರ್ಪದೆಗೆ ತೆಗೆದುಕೊಂಡವು. ಆರಾಧ್ಯಾಳ ಜೀವನದ ಹಿನ್ನೋಟ. ಅವಳ ನೆನಪಿನ ಸರ ಶುರುವಾಗುವುದೇ ಈ ಮಣೆಯಿಂದ. ನಂದು, ನಂದಿನಿ! ಮುಂದೆ ಮಾಡಿದ್ದ ಬಾಗಿಲನ್ನು ಒಳಗಡೆ ತಳ್ಳುತ್ತಾ ಒಳನಡೆದರು ಗೋವಿಂದರವರು. ಕೆಲಸದಲ್ಲಿ ತಲ್ಲೀನರಾಗಿದ್ದ ನಂದಿನಿ ಸೆರಗತುದಿಯಿಂದ ಹಣೆಯ ಬೆವರನ್ನು ಒರೆಸಿಕೊಳ್ಳುತ್ತಾ ಹೊರಬಂದು ನೋಡಿದಾಗ ಕಂಡಿದ್ದು ಅಣ್ಣ ಗೋವಿಂದ. ಹೋ ಗೋವಿಂದಣ್ಣ, ಬನ್ನಿ ಬನ್ನಿ, ಕೂತ್ಕೊಳ್ಳಿ. ಬಿರುಬಿಸಿಲಿನಲ್ಲಿ ನಡೆದು ಬಂದ ಅಣ್ಣನ ದಣಿವಾರಿಸಲು ಫ್ಯಾನ್ ಸ್ವಿಚ್ ಹಾಕಿದ ನಂದಿನಿರವರು ಅಣ್ಣನನ್ನು ಪ್ರೀತಿಯಿಂದ ಬರಮಾಡಿಕೊಂಡರು. ಏನ್ ಬಿಸಿಲಮ್ಮ ಹೊರಗಡೆ, ಹಬ್ಬಬ್ಬ! ಕರವಸ್ತ್ರದಿಂದ ಬೆವರನ್ನು ಒರೆಸಿಕೊಳ್ಳುತ್ತಾ ಹೆಗಲ ಮೇಲೆ ಹಾಯಾಗಿ ಮಲಗಿದ್ದ ಕೈಚೀಲವನ್ನು ಎದುರಿನ ಟೇಬಲ್ ಮೇಲಿರಿಸಿ ಕುರ್ಚಿಯಲ್ಲಿ ಆಸೀನರಾದರು ಗೋವಿಂದಣ್ಣ. ಹೌದು ಗೋವಿಂದಣ್ಣ, ಈ ಬಾರಿಯಂತೂ ಕಳೆದ ಬಾರಿಗಿಂತ ಹೆಚ್ಚಿನ ಬಿಸಿಲು. ಹಿರಿ, ತಂಪಾಗಿ ಕುಡಿಯಲು ತರ್ತೀನಿ ಎಂದ ನಂದಿನಿ ಅವರು ಒಂದೆರಡು ನಿಮಿಷದಲ್ಲಿಯೇ ತಣ್ಣನೆಯ ಮಜ್ಜಿಗೆಯ ಲೋಟವನ್ನು ಹಿಡಿದು ಗೋವಿಂದಣ್ಣನೆದುರು ನಿಂತಿದ್ದರು. ದಣಿದ ದೇಹವನ್ನು ತಣ್ಣನೆಯ ಮಜ್ಜಿಗೆ ತಂಪಾಗಿಸಿದ್ದ. ಅಣ್ಣ ತಂಗಿ ಹಾಯಾಗಿ ಕುಳಿತು ಕಷ್ಟ ಸುಖ ಮಾತಾಡಿಕೊಳ್ಳುತ್ತಿದ್ದರು. ಅಣ್ಣ ಎಂದರೆ ಸ್ವಂತ ಅಣ್ಣ ಅಲ್ಲ, ಗೋವಿಂದಣ್ಣ. ವಿಶ್ವನಾಥ್ರವರ ಚಿಕ್ಕಪ್ಪನ ಮಗಳು ಕವಿತಾರ ಪತಿ ಗೋವಿಂದರಾಜು. ವರಸೆಯಲ್ಲಿ ಅಣ್ಣನಾದರೂ ನಂದಿನಿಯವರೆಂದರೆ ಸ್ವಂತ ತಂಗಿಯಂತೆಯೇ ಕಾಳಜಿ ವಹಿಸುತ್ತಿದ್ದರು. ನಂದಿನಿಯವರು ಅಷ್ಟೇ, ಬಾಯಿ ಮಾತಿಗಷ್ಟೇ ಅಲ್ಲ ಅಣ್ಣ ಎನ್ನುತ್ತಿದ್ದದ್ದು, ಮನಸಾರೆ ಅಣ್ಣ ಎಂದು ಭಾವಿಸಿ ಗೌರವಿಸುತ್ತಿದ್ದರು. ಹಾಗಾಗಿಯೇ ಸಂಬಂಧ ಸ್ವಲ್ಪ ದೂರವಾದರೂ ಬಳಕೆ ಹೆಚ್ಚಾಗಿತ್ತು ಅವರಿಬ್ಬರ ಕುಟುಂಬದ ನಡುವೆ. ಹೆಂಡತಿಯ ಅಣ್ಣನ ಮನೆ ಎನ್ನುವುದಕ್ಕಿಂತ ತನ್ನ ತಂಗಿಯ ಮನೆ ಎಂದೇ ಆಗಾಗ್ಗೆ ಬರುತ್ತಿದ್ದರು ಗೋವಿಂದಣ್ಣ.
ಗೋವಿಂದರಾಜು ಕವಿತಾರಿಗೆ ಇಬ್ಬರು ಮಕ್ಕಳು. ಮಗಳು ಮಾನ್ಯ ಹಿರಿಯಳಾದರೆ ಮಗ ಪೃಥ್ವಿ ಕಿರಿಯವನು. ಮಕ್ಕಳೆಂದರೆ ಸಿಕ್ಕಾಪಟ್ಟೆ ಪ್ರೀತಿ, ಅಭಿಮಾನ ಗೋವಿಂದಣ್ಣನಿಗೆ. ಎಲ್ಲರೊಡನೆ ಅವರ ಗುಣಗಾನ ಮಾಡುವುದು ಮಾತ್ರ ಮರೆಯುತ್ತಿರಲಿಲ್ಲ ಅವರು. ಮಕ್ಕಳಿಬ್ಬರೂ ಕೂಡ ಅವರ ಹೊಗಳಿಕೆಗೆ ಯೋಗ್ಯರಾಗಿದ್ದರು ಎನ್ನಿ. ಮೊದಲಿನಿಂದಲೂ ರೆಸಿಡೆನ್ಷಿಯಲ್ ಶಾಲೆಯಲ್ಲಿ ಉಳಿದು ಓದುತ್ತಿದ್ದ ಪೃಥ್ವಿ ಮನೆಗೆ ಬರುತ್ತಿದ್ದದ್ದು ರಜೆಯಲ್ಲಿ ಮಾತ್ರ. ಬರುವುದೇ ಅಪರೂಪ. ಆಗಲೂ ಅವರ ಮನೆ ಇವರ ಮನೆ ಎಂದು ನೆಂಟರಿಷ್ಟರ ಮನೆಗೆ ಕರೆದುಕೊಂಡು ಹೋಗುತ್ತಿದ್ದರೆ ಮನೆಯಲ್ಲಿ ಉಳಿದಂತೆಯೇ ಆಗುವುದಿಲ್ಲ. ರಜೆಯ ಅಷ್ಟೂ ದಿನಗಳು ಮಗ ಮನೆಯಲ್ಲಿಯೇ ಇರಲಿ ಎನ್ನುವುದು ಕವಿತಾರವರ ಆಂಬೋಣವಾಗಿತ್ತು. ತಾಯಿ ಹೃದಯ ಅಪರೂಪಕ್ಕೆ ಸಿಗುತ್ತಿದ್ದ ಮಗನ ಸಾಂಗತ್ಯವನ್ನು ಬಯಸುತ್ತಿದ್ದದ್ದು ಸಹಜವೇ ಬಿಡಿ. ಹಾಗಾಗಿಯೇ ಪೃಥ್ವಿಗೆ ತನ್ನ ನೆಂಟರಿಷ್ಟರ ಬಗ್ಗೆ ಕೇಳಿ ಗೊತ್ತೇ ಹೊರತು ಅವರನ್ನು ಖುದ್ದು ಕಂಡವನಲ್ಲ. ಆದರೆ ಮಾನ್ಯ ಹಾಗಲ್ಲ, ಅಪ್ಪ ಅಮ್ಮನೊಟ್ಟಿಗೆ ಇದ್ದು ಬೆಳೆದವಳು. ಆದರೆ ಪೃಥ್ವಿ ಬಗ್ಗೆ, ಅವನ ಜೀವನದ ಆಗು ಹೋಗುಗಳ ಬಗ್ಗೆ ಅವರ ಕುಟುಂಬದವರಿಗೆಲ್ಲ ತುಂಬ ಚೆನ್ನಾಗಿಯೇ ಗೊತ್ತಿರುತ್ತಿತ್ತು. ಹೇಗೆ ಅಂದರೆ, ನಮ್ಮ ಗೋವಿಂದಣ್ಣ ಇದ್ದಾರಲ್ಲ, ನಮ್ಮವರು ತಮ್ಮವರು ಎಂಬ ಪ್ರಪಂಚ ಜಾಸ್ತಿ ಅವರಿಗೆ. ಯಾರು ಏನೇ ಅಂದುಕೊಳ್ಳಲಿ, ಯಾರು ತಮ್ಮ ಮನೆಗೆ ಬರಲಿ ಬಿಡಲಿ, ಹಿರಿಯ ಸ್ಥಾನದಲ್ಲಿರುವ ತಾನು ಸಂಬಂಧಗಳ ಕೊಂಡಿಯನ್ನು ಭದ್ರವಾಗಿ ಇರಿಸಬೇಕೆನ್ನುವ ಉದ್ದೇಶದಿಂದ ಆಗಾಗ್ಗೆ ಬಂಧು ಬಾಂಧವರ ಮನೆಗೆ ಹೋಗಿ ಬಂದು ಮಾಡುತ್ತಲಿರುತ್ತಿದ್ದರು. ಹಾಗೆ ಹೋದಲ್ಲೆಲ್ಲ ಮಗನ ಬಗ್ಗೆ ಹೇಳದೆ ಹೋದರೆ ಅವರಿಗೆ ತೃಪ್ತಿಯೇ ಇಲ್ಲ. ಹಾಗಂತ ಕೊಚ್ಚಿಕೊಳ್ಳುವ ಸ್ವಭಾವವಲ್ಲ, ಮಗನ ಬಗ್ಗೆ ಹೆಮ್ಮೆಯಿಂದ ಎಲ್ಲರೊಟ್ಟಿಗೆ ಹೇಳಿಕೊಳ್ಳುವ ಕಯಾಲಿ. ಅಂದೂ ಹಾಗೆ ತಂಗಿಯೊಡನೆ ಏನೋ ಮಾತನಾಡುತ್ತಿರುವಾಗ ಆರಾಧ್ಯಾಳ ಆಗಮನವಾಗಿತ್ತು. ಕಾಲೇಜು ಮುಗಿಸಿ ಬಾಗಿಲೊಡನೆ ಹೆಜ್ಜೆ ಇಡುತ್ತಲೇ ಒಳಗಿನಿಂದ ಕೇಳಿಬಂದ ಸ್ವರದಿಂದ ಮಾವ ಬಂದಿದ್ದಾರೆಂದು ಗ್ರಹಿಸಿದಳು ಆರಾಧ್ಯ. ಆರಾಧ್ಯ, ಆರು ಪುಟ ಬಾರೋ, ಕಾಲೇಜೆಲ್ಲ ಹೇಗೆ ನಡೀತಾ ಇದೆ? ಪಿ ಯು ಸಿ ಮೊದಲನೇ ವರ್ಷ ಅಲ್ವೇನಮ್ಮ? ಆರಾಧ್ಯಾಳ ಕಂಡ ಕೂಡಲೇ ಪ್ರೀತಿಯಿಂದ ಅವಳನ್ನು ವಿಚಾರಿಸಿದರು ಗೋವಿಂದಣ್ಣ. ಹ್ಞೂ ಮಾವ, ಪಿ ಯು ಸಿ ಮೊದಲನೇ ವರ್ಷ, ವಿಜ್ಞಾನ ವಿಷಯವನ್ನ ಆರಿಸಿಕೊಂಡಿದ್ದೀನಿ. ಇಲ್ಲಿಯವರೆಗೂ ಓದು ಬರಹವೆಲ್ಲ ಚೆನ್ನಾಗಿ ನಡೀತಿದೆ. ಮಾವನ ಪಕ್ಕದಲ್ಲಿದ್ದ ಕುರ್ಚಿಯಲ್ಲಿ ಕುಳಿತುಕೊಳ್ಳುತ್ತಾ ನುಡಿದಳು ಆರಾಧ್ಯ. ಮೊದಲಿನಿಂದಲೂ ಗೋವಿಂದಣ್ಣನಿಗೆ ಒಂದು ಆಸೆ, ಆರಾಧ್ಯಾಳನ್ನು ತಮ್ಮ ಸೊಸೆಯಾಗಿ ಮಾಡಿಕೊಳ್ಳಬೇಕೆಂದು. ವರಸೆಯಲ್ಲಿ ಸೊಸೆಯೇ ನಿಜ, ಆದರೆ ಅವರಿಗೆ ತಂಗಿಯ ಮಗಳ ಹಾಗಲ್ಲದೆ ತಮ್ಮ ಮಗನ ಕೈ ಹಿಡಿದು ಮನೆಯ ಬೆಳಗುವ ಸೊಸೆಯ ರೂಪದಲ್ಲಿ ಅವಳನ್ನು ನೋಡುವಾಸೆ. ತಂಗಿಯ ಮನೆಗೆ ಬಂದಾಗಲೆಲ್ಲ ಆ ಆಸೆಯನ್ನು ಮನದಲ್ಲಿರಿಸಿಕೊಂಡೇ ತಮ್ಮ ಮಗನ ಬಗ್ಗೆ ಹಾಡಿ ಹೊಗಳುತ್ತಿದ್ದರು ಗೋವಿಂದಣ್ಣ. ನೀವು ಮಾವ ಸೊಸೆ ಮಾತಾಡ್ತಾ ಇರಿ, ನಾನು ಬೇಗ ಊಟಕ್ಕೆ ಸಿದ್ಧಪಡಿಸಿಬಿಡ್ತೀನಿ ಎನ್ನುತ್ತಾ ಕಣ್ಸನ್ನೆಯಲ್ಲಿಯೇ ಮಾವನನ್ನು ಚೆನ್ನಾಗಿ ನೋಡ್ಕೋ ಎಂದು ಮಗಳಿಗೆ ಸೂಚಿಸಿ ಎದ್ದು ಒಳನಡೆದರು ನಂದಿನಿ. ಹೀಗೆ ಹರಡುತ್ತಾ ಗೋವಿಂದಣ್ಣ ತಮ್ಮ ಮಗನ ವಿಷಯವನ್ನು ತೆರೆದರು. ಪೃಥ್ವಿ ಆರಾಧ್ಯಾಳಿಗಿಂತ ಎರಡು ವರ್ಷಕ್ಕೆ ಹಿರಿಯ.
ಮೆಕ್ಯಾನಿಕಲ್ ಇಂಜಿನಿಯರಿಂಗ್ನ ಎರಡನೇ ವರ್ಷಕ್ಕೆ ಆಗಷ್ಟೇ ಕಾಲಿರಿಸಿದ್ದ. ಮಂಗಳೂರಿನ ಒಳ್ಳೆಯ ಕಾಲೇಜಿನಲ್ಲಿ ಅವನಿಗೆ ಬೇಕಾದ ವಿಷಯದಲ್ಲಿ ಸೀಟ್ ಸಿಕ್ಕಿತ್ತು. ಕಾಲೇಜಿನ ಹಾಸ್ಟೆಲ್ನಲ್ಲಿ ಉಳಿದುಕೊಂಡಿದ್ದ. ಪಠ್ಯ ಪಕ್ಷೇತರ ಎಲ್ಲದರಲ್ಲಿಯೂ ಮುಂದು, ಗುಣ ನಡತೆಯ ಬಗ್ಗೆಯೂ ಚಕಾರೆತ್ತುವ ಹಾಗಿಲ್ಲ. ಇವೆಲ್ಲ ಮಾವನಿಂದ ತಿಳಿದ ವಿಷಯಗಳು. ಹಾಗಾಗಿ ಅವನ ಬಗ್ಗೆ ಕೇಳುತ್ತಲೇ ಇದ್ದವಳಾದ್ದರಿಂದ ಅವನ ಬಗ್ಗೆ ಮನಸ್ಸಲ್ಲಿ ಒಳ್ಳೆಯವ ಎನ್ನುವ ಭಾವನೆ ಮೂಡಿತ್ತವಳಿಗೆ. ಮಾತನಾಡುತ್ತಾ ಗೋವಿಂದಣ್ಣ ತಮ್ಮ ಕೈಚೀಲದಿಂದ ಕೆಲವು ಫೋಟೋಗಳನ್ನು ಹೊರತೆಗೆದು, ನೋಡಮ್ಮ ಆರಾಧ್ಯ, ಕಳೆದ ಬಾರಿ ರಜೆಯಲ್ಲಿ ಸ್ನೇಹಿತರೆಲ್ಲ ಟ್ರಿಪ್ ಹೋಗಿದ್ರಂತೆ, ಆಗ ತೆಗೆದ ಫೋಟೋಗಳನ್ನು ಕಳಿಸಿದ್ದಾನೆ ಎನ್ನುತ್ತಾ ಆರಾಧ್ಯಾಳ ಕೈಯಲ್ಲಿರಿಸಿದರು. ಚಿಕ್ಕವಳಿರುವಾಗ ಪೃಥ್ವಿನನ್ನು ನೋಡಿದ್ದಳೇ ಹೊರತು ಅವನು ರೆಸಿಡೆನ್ಷಿಯಲ್ ಶಾಲೆಗೆ ಸೇರಿದ ಮೇಲೆ ಅವನ ಬಗ್ಗೆ ಹೆಚ್ಚಾಗಿ ಕೇಳಿಯೇ ಗೊತ್ತಿದ್ದ. ಆರಾಧ್ಯ ಮೊದಲ ಬಾರಿಗೆ ಅವನ ಇತ್ತೀಚಿನ ಫೋಟೋವನ್ನು ನೋಡಿದಳು. ಸ್ಫುರದ್ರೂಪಿ. ಮಾವ ತಮ್ಮ ಮಗ ಎನ್ನುವ ಹಮ್ಮಿನಿಂದ ಅವನ ಬಗ್ಗೆ ಇದ್ದುದರ ಜೊತೆ ಮತ್ತಷ್ಟು ಸೇರಿಸಿ ಹೇಳುತ್ತಾರೇನೋ ಅಂದ್ಕೊಂಡಿದ್ದೆ. ಆದರೆ ಮಾವ ಹೇಳ್ತಾ ಇದ್ದ ಇದ್ಯಾವುದೂ ಸುಳ್ಳಲ್ಲ ಎಂದು ಮೊದಲ ಬಾರಿ ಅನಿಸಿತ್ತವಳಿಗೆ. ಯಾಕೋ ಮೊದಲ ನೋಟದಲ್ಲೇ ಮನಸ್ಸಲ್ಲಿ ನೆಲೆ ಕಂಡುಕೊಂಡು ಬಿಟ್ಟನವ. ಹರೆಯದ ಮನಸ್ಸಿಗೆ ಅವನಿಷ್ಟವಾಗಿ ಬಿಟ್ಟಿದ್ದ. ಅರಿವಿಲ್ಲದೆ ರಂಗೇರಿದ ಆರಾಧ್ಯಾಳ ಕೆನ್ನೆಗಳು ಗೋವಿಂದಣ್ಣನಿಗೆ ತಮ್ಮ ಆಸೆ ಈಡೇರಬಹುದು ಎನ್ನುವ ಸಣ್ಣ ಭರವಸೆ ಮೂಡಿಸಿದವು. ಅಂದಿನಿಂದ ಶುರುವಾಯಿತು ಆರಾಧ್ಯಾಳ ಮನಸ್ಸಿನಲ್ಲಿ ಹೊಸ ಭಾವಗಳ ಚುಮ್ಮುವಿಕೆ. ಅವನೊಂದಿಗೆ ಒಡನಾಟವಿಲ್ಲದಿದ್ದರೂ ತನಗವನು ಆಪ್ತವೆನ್ನಿಸಿಬಿಟ್ಟಿತ್ತು ಅವಳಿಗೆ. ಅವಳ ಮನಸ್ಸಲ್ಲಿ ಚಿಗುರೊಡೆದ ಪ್ರೀತಿ ಎಂಬ ಸಸಿ ದಿನೇ ದಿನೇ ಇಷ್ಟಿಷ್ಟಾಗಿ ಬೆಳೆಯುತ್ತಲೇ ಇತ್ತು. ಆರಾಧ್ಯಾಳ ಮನಸ್ಸಲ್ಲೇನೋ ತಮ್ಮ ಮಗನನ್ನು ಪ್ರತಿಷ್ಠಾಪಿಸಿಯಾಯಿತು. ಇನ್ನು ತಮ್ಮ ಮಗನ ಮನಸ್ಸಿಗೆ ಅವಳನ್ನು ಪರಿಚಯಿಸುವುದು ಬೇಡವೇ? ಇದರ ಕುರಿತಾಗಿಯೇ ಯೋಜನೆಯೊಂದು ರೂಪ ತಳೆಯುತ್ತಲಿತ್ತು ಗೋವಿಂದಣ್ಣನ ಮನದಲ್ಲಿ. ಮಗ ಫೋನಾಯಿಸಿದಾಗಲೆಲ್ಲ ತನ್ನ ತಂಗಿಯ ಮಗಳು ಆರಾಧ್ಯ ಅಷ್ಟು ಜಾಣೆ, ಹಾಗೆ ಮಾಡಿದಳು ಹೀಗೆ ಮಾಡಿದಳು ಎನ್ನುತ್ತಾ ಪರೋಕ್ಷವಾಗಿ ಆರಾಧ್ಯಾಳ ಬಗ್ಗೆ ಇಷ್ಟಿಷ್ಟೇ ಹೇಳುತ್ತಿದ್ದ ಗೋವಿಂದಣ್ಣ ನಿಧಾನವಾಗಿ ಮಗನ ಮನಸ್ಸಿಗೆ ಆರಾಧ್ಯಾಳನ್ನು ಪರಿಚಯ ಮಾಡಿಕೊಡುತ್ತಿದ್ದರು. ಗೋವಿಂದಣ್ಣನ ಈ ಕರಾಮತ್ತಿನಿಂದ ಕಾಲಕ್ರಮೇಣ ಅವನ ಮನಸ್ಸಲ್ಲೂ ಆರಾಧ್ಯ ಅಮೂರ್ತ ರೂಪ ಪಡೆದುಕೊಳ್ಳುತ್ತಾ ನವಿರಾದ ಭಾವಗಳನ್ನು ಹುಟ್ಟು ಹಾಕತೊಡಗಿದ್ದಳು. ಆದರೂ ಗೋವಿಂದಣ್ಣ ತೂರಿಬಿಟ್ಟ ಮಾತುಗಳಿಂದ ಮಾತ್ರಕ್ಕೆ ಇವರಿಬ್ಬರ ನಡುವೆ ಅವ್ಯಕ್ತ ತಂತು ಬೆಸೆದಿದ್ದಲ್ಲ. ಅರೆಯದ ಅನುಬಂಧವೊಂದು ಬೆಸೆಯಲು ಕಾದು ಹವಣಿಸುತ್ತಿರುವಂತಿತ್ತು. ಸಮಯ ಅರೆಯ ತನ್ನ ಕೈಚಳಕ ತೋರಿತ್ತು ಅನ್ನಿಸುತ್ತೆ. ದಿನಗಳು ಉರುಳಿ ಎರಡು ವರ್ಷ ಕಳೆದವು. ಇವಳಿಗೆ ತಿಳಿಯದೆ ಅವನು, ಅವನಿಗೆ ತಿಳಿಯದೆ ಇವಳು ಮನಸ್ಸಲ್ಲಿ ಒಬ್ಬರನ್ನೊಬ್ಬರು ಇರಿಸಿಕೊಂಡು ಆರಾಧಿಸತೊಡಗಿದ್ದರು.
ಇದರ ರೂವಾರಿ ಗೋವಿಂದಣ್ಣ. ತಮ್ಮ ಪ್ರಯತ್ನ ರಂಗೇರುತ್ತಿದೆ ಎಂದು ಸುಳಿವು ಸಿಕ್ಕ ಗೋವಿಂದಣ್ಣವರಿಗಂತೂ ಅಂದು ಕನಸು ನನಸಾಗುವ ಖುಷಿ. ಅವರಿಗೆ ಜೊತೆಯಾದ ವಿಧಿಯೂ ಸಹ ವಿಜಯದ ಮೇಲುನಗೆ ಬೀರಿತ್ತು. ಮಾವನಿಂದ ಅವನ ಬಗ್ಗೆ ಕೇಳಿದ್ದನ್ನು, ತಾನು ಫೋಟೋದಲ್ಲಿ ನೋಡಿದ ಚಹರೆಯನ್ನು ಎಲ್ಲವನ್ನೂ ಕಲೆ ಹಾಕಿದ ಆರಾಧ್ಯ ಪೃಥ್ವಿನ ಒಂದು ವ್ಯಕ್ತಿತ್ವವನ್ನು ಅದಾಗಲೇ ಅವಳ ಮನಸ್ಸಿನಲ್ಲಿ ರೂಪಿಸಿಕೊಂಡು ಬಿಟ್ಟಿದ್ದಳು. ಆದರೆ ಇಲ್ಲಿ ನಮ್ಮ ಪೃಥ್ವಿನ ಕಥೆಯೇ ಬೇರೆ. ಕೇವಲ ಆರಾಧ್ಯಾಳ ಬಗ್ಗೆ ಕೇಳಿ ಮಾತ್ರ ಗೊತ್ತಿದ್ದ ಪೋರನಿಗೆ ಅವಳ ಚಹರೆಯ ಸುಳಿವಿರಲಿಲ್ಲ. ಕಲ್ಪನೆಯಲ್ಲೇ ಅವಳ ರೂಪವನ್ನು ಕಲ್ಪಿಸಿಕೊಂಡವ ತನ್ನ ತಂದೆಯಿಂದ ಕೇಳಿ ತಿಳಿದುಕೊಂಡ ಅವಳ ಮಾಹಿತಿಯನ್ನು ತನ್ನ ಕಲ್ಪನೆಯ ರೂಪಕ್ಕೆ ಹೊದಿಸಿ ಮನದಲ್ಲಿ ತನ್ನ ಹರಸಿಯನ್ನು ನೆಲೆ ನಿಲ್ಲಿಸಿಬಿಟ್ಟಿದ್ದ. ಪರಸ್ಪರ ಪ್ರೀತಿಸುವ ಮನಸ್ಸುಗಳು ಎದುರಾಗುವುದು ಯಾವಾಗ? ಮನಸ್ಸಿನಲ್ಲಿರುವ ಪ್ರೀತಿ ವ್ಯಕ್ತವಾಗುವುದು ಯಾವಾಗ? ಸಮಯದೊಂದಿಗೆ ಹುಟ್ಟಿದ ಪ್ರೀತಿ ಸಮಯದೊಂದಿಗೆ ಅಳಿದು ಹೋಗುವುದೇ? ಅಥವಾ ಪ್ರೀತಿಯ ಪಯಣಕ್ಕೊಂದು ತಿರುವು ದೊರೆತು ಪ್ರೀತಿಯ ಬಳ್ಳಿ ಇಬ್ಬರ ಮನಸ್ಸನ್ನು ಇನ್ನಷ್ಟು ಗಟ್ಟಿಯಾಗಿ ಬೆಸೆಯುವುದೇ? ಎಲ್ಲ ಪ್ರಶ್ನೆಗಳಿಗೂ ಉತ್ತರ ನೀಡಲು ಸಮಯ ಸಜ್ಜಾಗಿ ಕುಳಿತಿತ್ತು. ಹೌದು, ಅತಿ ಶೀಘ್ರದಲ್ಲಿ ಆರಾಧ್ಯ ಮತ್ತು ಪೃಥ್ವಿ ಎದುರು ಬದುರಾಗುವವರಿದ್ದರು. ಗೋವಿಂದಣ್ಣನಂತೆಯೇ ಕಾಲವು ಇಬ್ಬರ ಭೇಟಿಗೆ ಕಾದು ಕುಳಿತಿತ್ತು. ನೋಡಮ್ಮ ನಂದಿನಿ, ನಾನು ಯಾವ ಸಬೂಬನ್ನು ಕೇಳಲು ತಯಾರಿಲ್ಲ. ನಿನ್ನ ಅಣ್ಣ ಮಾಡ್ತಾ ಇರೋ ಮೊದಲ ಶುಭ ಕಾರ್ಯ ಕಣಮ್ಮ ಇದು. ಅಣ್ಣನ ಮಗಳ ಮದುವೆಗೆ ನೀನು ವಾರದ ಮುಂಚೆಯೇ ಬಂದು ಮದುವೆ ಮುಗಿದ ಒಂದು ವಾರದ ನಂತರವಷ್ಟೇ ಹೊರಡ್ತೀಯ ತಿಳಿತಾ? ಗೋವಿಂದಣ್ಣ ಪ್ರೀತಿಭರಿತ ಅಧಿಕಾರದಿಂದಲೇ ತಂಗಿಯನ್ನು ಮಗಳ ಮದುವೆಗೆ ಆಹ್ವಾನಿಸಿದ್ದರು. ಅಣ್ಣ ಹೇಳಿದ ಹಾಗೆ ಹದಿನೈದು ದಿನಗಳ ಕಾಲ ಉಳಿಯಲಾಗದಿದ್ದರೂ ಕನಿಷ್ಠ ಒಂದು ವಾರವಾದರೂ ಹೋಗಿದ್ದು ಬರಬೇಕು ಎಂದು ನಿಶ್ಚಯಿಸಿದರು ನಂದಿನಿ. ಹಾ, ಆರಾಧ್ಯ ಪೃಥ್ವೀರ ಭೇಟಿಯ ಕುತೂಹಲ ನನಗೂ ಎಷ್ಟಿದೆ ಅಂದ್ರೆ ಮುಖ್ಯವಾದ ವಿಷಯ ಹೇಳೋದೇ ಮರ್ತುಬಿಟ್ಟೆ ನೋಡಿ. ಅಂದಹಾಗೆ ನಮ್ಮ ಗೋವಿಂದಣ್ಣನ ಮಗಳು ಮಾನ್ಯಾಳ ಮದುವೆ ನಿಶ್ಚಯವಾಗಿದೆ. ಅದರ ತಯಾರಿಯಲ್ಲಿ ಗೋವಿಂದಣ್ಣನ ಕುಟುಂಬ ವ್ಯಸ್ತವಾಗಿದೆ. ಮನೆ ತುಂಬ ಸಡಗರ. ಮದುವೆ ತಯಾರಿಯಲ್ಲಿ ಮನೆ ಮಂದಿಗೆಲ್ಲ ಬಿಡುವಿಲ್ಲದಷ್ಟು ಕೆಲಸ, ತರಾತುರಿ. ಇತ್ತ ನಮ್ಮ ಪೃಥ್ವಿ ಕೂಡ ಇಂಜಿನಿಯರಿಂಗ್ ಕೋರ್ಸ್ನ ಮೂರನೆಯ ವರ್ಷದ ಅಂತಿಮ ಪರೀಕ್ಷೆ ಮುಗಿಸಿ ಮದುವೆ ಸಂಭ್ರಮದಲ್ಲಿ ಜೊತೆಯಾಗಲು ಸಿದ್ಧತೆ ನಡೆಸುತ್ತಿದ್ದಾನೆ. ಈ ಕಡೆ ನಂದಿನಿ ಕುಟುಂಬವು ಮದುವೆ ಮನೆಯಲ್ಲಿ ತಮ್ಮ ಹಾಜರಿ ನೀಡಲು ತಯಾರಿ ನಡೆಸುತ್ತಿದೆ. ಆರಾಧ್ಯ ಪೃಥ್ವಿರ ಭೇಟಿಗೆ ಕ್ಷಣಗಣನೆ ಆರಂಭವಾಗಿದೆ. ಪಾದದ ತುದಿಗೆ ತಣ್ಣನೆಯ ಗಾಳಿ ಕಚಗಳು ಇಡುತ್ತಿದ್ದ ಹಾಗೆ ಪಾದವನ್ನು ಹೊದಿಕೆಯೊಳಗೆ ಸೇರಿಸಿಕೊಂಡ ಪೃಥ್ವಿ ಮತ್ತದೇ ಆಟದಿಂದ ಹೊದಿಕೆಯೊಳಗೆ ನುಸುಳಿತು ತಂಗಾಳಿ ತನ್ನಾಟವನ್ನು ಮುಂದುವರಿಸಲು. ಅದರ ಆಟಕ್ಕೊಂದು ಪೂರ್ಣವಿರಾಮ ಹಾಕಲೇಬೇಕೆಂದು ಕಣ್ಣು ಬಿಟ್ಟು ಎದ್ದು ಕುಳಿತ. ಏರಿಳಿತದ ರಸ್ತೆಯಲ್ಲಿ ಡ್ಯಾನ್ಸ್ ಮಾಡಿಸುತ್ತಾ ಹೊರಟಿದ್ದ ಬಸ್ಸಿನ ವೇಗಕ್ಕೆ ಕಿಟಕಿಯ ಬಾಗಿಲು ಕೊಂಚ ತೆರೆದಿತ್ತು. ಅದನ್ನು ಮುಚ್ಚಿ ತಂಗಾಳಿಯ ಆಟವನ್ನು ನಿಲ್ಲಿಸಬೇಕೆಂದು ಕೈ ಎತ್ತಿದಾಗ ದೃಷ್ಟಿ ಕಿಟಕಿ ತೋರುತ್ತಿದ್ದ ಹೊರಗಿನ ಸೊಬಗಿನತ್ತ ಹರಿಯಿತು. ಬೆಳಗಿನ ತಿಳಿಕಾವು ಆಗಷ್ಟೇ ಭೂಮಿಯನ್ನು ಆವರಿಸುತ್ತಿತ್ತು. ಅಲ್ಲಲ್ಲಿ ಕವಿದ ಮಂಜು, ರಸ್ತೆಯ ಇಕ್ಕೆಲೆಗಳಲ್ಲಿ ಸೋಂಪಾಗಿ ಪವಡಿಸಿದ್ದ ಹಸಿರು ಗದ್ದೆ, ಬಾಳೆ, ತೆಂಗು, ಅಡಿಕೆ, ಕಾಳ್ಮೆಣಸು ಮುಂತಾದ ಫಲಗಳಿಂದ ತುಂಬಿ ಗಾಳಿಗೆ ಮೆಲುವಾಗಿ ತೂರಾಡುತ್ತಿದ್ದ ತೋಟ, ಅಲ್ಲಲ್ಲಿ ಇಣುಕುವ ಸಣ್ಣ ಸಣ್ಣ ತೊರೆ, ಸೂರ್ಯನ ಕಿರಣಕ್ಕೆ ಮುತ್ತಿನಂತೆ ಹೊಳೆಯುತ್ತಿದ್ದ ಪೈರಿನ ಮೇಲಣ ಇಬ್ಬನಿ ಎಲ್ಲವೂ ಮನಮೋಹಕ. ಮಲೆನಾಡ ಸೊಬಗನ್ನು ಕಣ್ತುಂಬಿಕೊಳ್ಳುತ್ತಿದ್ದವನಿಗೆ ತನ್ನೂರು ಬಂದಿದ್ದೇ ತಿಳಿಯಲಿಲ್ಲ. ಕಂಡಕ್ಟರ್ ತನ್ನೂರಿನ ಹೆಸರು ಕೂಗಿದಾಗಲೇ ಅವನಿಗೆ ಅರಿವಾಗಿದ್ದು ತಾನು ಗಮ್ಯ ತಲುಪಿದನೆಂದು. ಲಘುಬಗೆಯಿಂದ ತನ್ನೆಲ್ಲ ವಸ್ತುಗಳನ್ನು ಪೇರಿಸಿಕೊಂಡವ ತನಗಾಗಿ ಬಸ್ಸನ್ನು ಕೆಲ ಕ್ಷಣ ನಿಲ್ಲಿಸಬೇಕಾಗಿ ಬಂದ ಕಾರಣಕ್ಕೆ ಕಣ್ಣು ಕಿರಿದಾಗಿಸಿ ಹುಬ್ಬುಗಳನ್ನು ಸೇರಿಸಿ ಸಾರಿ ಗುರು ಎನ್ನುವಂತೆ ತಲೆಯಾಡಿಸಿ ಬಸ್ಸಿನಿಂದ ಕೆಳಗಿಳಿದ. ಧೂಳಪ್ಪಿಸಿ ಹೊರಟ ಬಸ್ಸು ತನ್ನ ಮುಂದಿನ ತಾಣಕ್ಕೆ ತೆರಳಿತು. ನಮ್ಮ ಪೃಥ್ವಿ ತನ್ನೂರಿನ ಶುದ್ಧ ಗಾಳಿಯನ್ನು ದೀರ್ಘವಾಗಿ ಹೊಳತೆಗೆದುಕೊಂಡವ ಉತ್ಸಾಹದಿಂದ ತನ್ನ ಮನೆಯೆಡೆ ಹೆಜ್ಜೆ ಹಾಕಿದ. ಮದುಮಗಳು ಮಾನ್ಯ ಆಗಿದ್ದರೂ ಅವಳಿಗಿಂತ ಮುನ್ನ ಮನೆಯೇ ಮದುವಣಗಿತ್ತಿಯಂತೆ ಸಿದ್ಧವಾಗಿ ಕಂಗೊಳಿಸುತ್ತಿತ್ತು. ಹೊಸದಾಗಿ ಮಾಡಿದ ಪೇಂಟ್, ಅಂದವಾಗಿ ಸಜ್ಜುಗೊಂಡ ಎದುರಿನ ಸಣ್ಣ ಕೈತೋಟ, ಚೊಕ್ಕವಾಗಿ ನಗುತ್ತಿದ್ದ ಮನೆಯ ಸುತ್ತಮುತ್ತಲಿನ ಜಾಗ ಎಲ್ಲವೂ ಸುಂದರ. ಕುಣಿಯತ್ತ ಒಳಗಡೆ ಇಟ್ಟ ಪೃಥ್ವಿ. ಬಾಗಿಲಿಗೆ ಎದುರಾಗಿದ್ದ ಮೆಟ್ಟಲಿನಿಂದ ಇಳಿದು ಬರುತ್ತಿದ್ದ ಕವಿತಾರ ಕಣ್ಣಿಗೆ ಮೊದಲು ಪೃಥ್ವಿ ಕಂಡಿದ್ದು. ಕಣ್ಣರಳಿಸಿ ಅವನನ್ನು ನೋಡಿದವರು ಇನ್ನೇನು ಆನಂದದಿಂದ ಅವನ ಹೆಸರು ಕೂಗಿ ಅವನನ್ನು ಅಪ್ಪಿಕೊಳ್ಳಬೇಕು ಎನ್ನುವಷ್ಟರಲ್ಲಿ ಮೂಕಾಭಿನಯದಲ್ಲೇ ತಾಯಿಗೆ ಹಾಯ್ ಹೇಳಿದವ ಕೈ ಸನ್ನೆ ಮಾಡಿ ಕೂಗಬೇಡ ಎಂದು ವಿನಂತಿಸಿಕೊಂಡನು. ಮಗನ ಉದ್ದೇಶ ಅರಿತ ತಾಯಿ ಅವನ ಕೋರಿಕೆಯನ್ನು ಅನುಮೋದಿಸಿ ಮುಂದೆ ನಡೆಯುವುದನ್ನು ನೋಡಲು ಕಾತರಳಾಗಿ ನಿಂತಳು. ಕೂದಲನ್ನೆಲ್ಲ ಮೇಲೆತ್ತಿ ಗಂಟು ಹಾಕಿಕೊಳ್ಳುತ್ತಿದ್ದ ಮಾನ್ಯ ಕೂದಲನ್ನು ಕ್ಲಿಪ್ನಲ್ಲಿ ಬಂಧಿಸಬೇಕೆನ್ನುವಷ್ಟರಲ್ಲಿ ಹಿಂದಿನಿಂದ ಯಾರೋ ಕೈಯಲ್ಲಿದ್ದ ಕ್ಲಿಪ್ ಕಸಿದು ಬಿಟ್ಟಿದ್ದರು. ಅವಾಕ್ಕಾದ ಮಾನ್ಯ ತಿರುಗಿ ನೋಡಲು ಹುಬ್ಬೇರಿಸಿ ನಕ್ಕ ಕೀಟಲೆ ತಮ್ಮ ಹೊಪ್ಪವಾಗಿದ್ದ ಕೂದಲನ್ನೆಲ್ಲ ಹರಡಿ ಮುಂದಾಗುವ ಅವಳ ಆಕ್ರಮಣದಿಂದ ತಪ್ಪಿಸಿಕೊಳ್ಳಲು ಜಾಗ ಖಾಲಿ ಮಾಡಿದ್ದ. ನಿನ್ನ ಇವತ್ತು ನಿನ್ನ ಬಿಡಲ್ಲ ಕಣೋ ಕೀಟಲೆ ತಿಮ್ಮ, ಕೊಡೋ ನನ್ನ ಕ್ಲಿಪ್ನ. ಹರಡಿದ ಕೂದಲನ್ನು ಕೈಯಲ್ಲೇ ಬಂಧಿಸಿ ಅವನ ಹಿಂದೆ ಓಡುತ್ತಿದ್ದಳು ಮಾನ್ಯ. ಬೆಳೆದು ನಿಂತ ಮಕ್ಕಳ ಈ ಚೇಷ್ಟೆ ನೋಡುತ್ತಾ ನಿಂತ ಕವಿತಾರಿಗೆ ಸಣ್ಣ ಸಣ್ಣದಕ್ಕೂ ಅಕ್ಕನನ್ನು ಗೋಳು ಹೊಯ್ದುಕೊಳ್ಳುತ್ತಿದ್ದ ತಮ್ಮ, ಅವನ ಹಿಂಬಾಲಿಸಿ ಓಡುತ್ತಿದ್ದ ಅಕ್ಕ, ಅವರಿಬ್ಬರ ಜಗಳವನ್ನು ಬಿಡಿಸಲು ಓಡಾಡುತ್ತಿದ್ದ ನಾನು. ಎಲ್ಲ ನಿನ್ನೆ ಮೊನ್ನೆ ಅಷ್ಟೇ ನಡೆದಂತಿದೆ. ಕಾಲ ಎಷ್ಟು ಬೇಗ ಸರಿದು ಹೋಯಿತು. ಮಗ ಎದೆಯೆತ್ತರಕ್ಕೆ ಬೆಳೆದು ನಿಂತಿದ್ದರೆ ಮಗಳು ಮತ್ತೊಂದು ಮನೆಯ ಬೆಳಕಾಗಿ ಹೊರಡಲು ಹಣೆಯಾಗಿದ್ದಾಳೆ. ಹೆತ್ತಮ್ಮ ಏನೇನೋ ಯೋಚಿಸುತ್ತಾ ನಿಂತಲ್ಲೇ ನಿಂತಿದ್ದರೆ ಮಕ್ಕಳ ಗಲಾಟೆ ಕೇಳಿ ಒಳಗಿನಿಂದ ಓಡಿ ಬಂದಿದ್ದರು ಗೋವಿಂದಣ್ಣ.
ಅರೆ ಪೃಥ್ವಿ, ಯಾವಾಗ ಬಂದ್ಯೋ? ಹೇಳಿದ್ರೆ ನಾನೇ ಬರ್ತಿದ್ನಲ್ಲಪ್ಪ ಬಸ್ ಸ್ಟಾಪ್ಗೆ ನಿನ್ನನ್ನು ಕರ್ಕೊಂಡು ಬರೋಕೆ. ಮಗನ ಕಂಡು ಆನಂದದಿಂದ ನುಡಿದಿದ್ದರು ಗೋವಿಂದಣ್ಣ. ಟೇಬಲ್ ಸುತ್ತ ಓಡಿ ಓಡಿ ಸಾಕಾಗಿತ್ತು ಅಕ್ಕ ತಮ್ಮ ಇಬ್ಬರಿಗೂ. ಅಕ್ಕನ ಕೈಯಲ್ಲಿ ಕ್ಲಿಪ್ ಇರಿಸುತ್ತಾ ಅಪ್ಪನ ಬಳಿ ತೆರಳಿದ ಪೃಥ್ವಿ. ಆರಾಧ್ಯ ಮತ್ತು ಪೃಥ್ವಿ ಹೇಗೆ ಭೇಟಿಯಾಗಲಿದ್ದಾರೆ? ಇಬ್ಬರಿಗೂ ಒಬ್ಬರ ಮೇಲೆ ಒಬ್ಬರಿಗೆ ಪ್ರೀತಿ ಇದೆ. ಆ ಪ್ರೀತಿಯನ್ನು ಹೇಗೆ ಹೇಳಲಿದ್ದಾರೆ? ಇವರಿಬ್ಬರಿದು ನಿಜವಾಗಲೂ ಪ್ರೀತಿನಾ ಅಥವಾ ಆಕರ್ಷಣೆನಾ? ಕಾಯ್ದು ನಿರೀಕ್ಷಿಸಿ. ಭಾಗ ಎರಡು ಮುಂದುವರಿಯುತ್ತದೆ. ಭಾಗ ಎರಡರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.